ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಇವತ್ತು ಅವರಲ್ಲಿ ಇದೆ. ಕೆಲವರು ಕ್ಷುಲ್ಲಕ ವಿಚಾರಗಳನ್ನು ತಪ್ಪಾಗಿ ಅದನ್ನು ಯುವಕರಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ನಾವು ಈ ಭಾಗದಲ್ಲಿ ಅಭಿವೃದ್ಧಿ ಮಾಡುವಂಥ ವಿಚಾರದಲ್ಲಿ ಯಾವುದೇ ರೀತಿ ತಾರತಮ್ಯ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಈಗ 2023ರ ನಂತರ ಈಗ ನಾವು ಇಲ್ಲಿ ನಗರೋತ್ಥಾನ ಯೋಜನೆಯಲ್ಲಿ ಆ ಒಂದು ಕಾರ್ಯಕ್ರಮಗಳಲ್ಲಿ ಬದಲಾವಣೆಯನ್ನು ತಂದು ನಾವು ಇಲ್ಲಿ ಈ ಕಾಲೋನಿಯಲ್ಲಿ ಸಂಪೂರ್ಣವಾಗಿ ರಸ್ತೆ ಸುಮಾರು 1 ಕೋಟಿ ರೂಪಾಯಿ ಅದಕ್ಕೆ, ಮತ್ತೊಂದು ಸುಮಾರು 52, ಅದರಲ್ಲಿ ವಿನೋಬ ಕಾಲೋನಿಯ ಸಂಪೂರ್ಣ ಒಳಚರಂಡಿ ವ್ಯವಸ್ಥೆಯನ್ನು ಹೊಸದಾಗಿ ಹಾಕುವಂಥದ್ದು ಮತ್ತು ಮನೆ ಮನೆಗೆ ಸಂಪರ್ಕ ಕೂಡ ಮುನ್ಸಿಪಾಲಿಟಿ ಮುಖಾಂತರನೇ ಮಾಡುವಂಥದ್ದು ಈಗ ಶುರು ಮಾಡ್ತೀವಿ. ಇದಾದಮೇಲೆ ರಸ್ತೆ ಕಾಮಗಾರಿಯನ್ನು ಮಾಡ್ತೀವಿ. ಆ ಒಳಚರಂಡಿ ವ್ಯವಸ್ಥೆ ಮಾಡುವಂಥ ಸಂದರ್ಭದಲ್ಲಿ ಏನೆಲ್ಲ ತೊಂದರೆ ಆಗುತ್ತೆ ಅವನ್ನೆಲ್ಲ ಈಗ ಕುಡಿಯೋ ನೀರಿನ ಸಂಪರ್ಕ ಕಡಿತ ಆಗುತ್ತೆ, ಅದನ್ನು ಹೊಸದಾಗಿ ಕುಡಿಯೋ ನೀರಿನ ಸಂಪರ್ಕದ ಜೊತೆಯಲ್ಲಿ ಒಳಚರಂಡಿ ಇವೆಲ್ಲ ವ್ಯವಸ್ಥೆಯನ್ನು ಮಾಡಿ ನಾವು ಸಿಮೆಂಟ್ ರಸ್ತೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿಕೊಡ್ತೇವೆ. ಇದಕ್ಕೆ ಸುಮಾರು 2 ಕೋಟಿಗಿಂತ ಹೆಚ್ಚು ಹಣ ಖರ್ಚಾಗುತ್ತೆ. ಇದನ್ನು ನಾವು ಇಲ್ಲಿ ಈಗ ಕಾಮಗಾರಿ ಕೂಡ ಸದ್ಯದಲ್ಲಿ ಪ್ರಾರಂಭ ಆಗುತ್ತೆ. ನನ್ನ ಹತ್ರಕ್ಕೆ ಒಂದು ಸುಮಾರು ಒಂದು 8-10 ತಿಂಗಳು ಎಲ್ಲರೂ ಬಂದಿದ್ರು. ನಮಗೆ ಹಳೆ ಅಂಗನವಾಡಿ ಕಟ್ಟಡ ಇದೆ, ಯಾಕಂದರೆ 20 ಲಕ್ಷ ಅಂಗನವಾಡಿ ಕಟ್ಟಡಕ್ಕೆ ಹಣ ಮಂಜೂರಾಗಿತ್ತು. ಅದನ್ನು ಶುರು ಮಾಡೋಣ ಅಂತ ಹೇಳಿದಾಗ ನಮ್ಮ ಇಲ್ಲಿರ್ತಕ್ಕಂಥ ಮುಖಂಡರು, ನಾನು ಎಲ್ಲರ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಎಲ್ಲರೂ ಒಟ್ಟಾಗಿ ಬಂದು ಒಗ್ಗಟ್ಟಾಗಿ ಬಂದು ನಮಗೆ ಇಲ್ಲಿ ಸಮುದಾಯ ಭವನ ಕಟ್ಕೊಡಿ ಅಂತ ಹೇಳಿದ್ರು. ನಾನು ಅವತ್ತು ಹೇಳಿದೆ, ಖಂಡಿತ ಆಯಿತು, ನಾನು ಏನಾದರೂ ಮಾಡಿಕೊಡ್ತೀನಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದೆ. ಈ ಥರ ಇಲ್ಲಿ ಬಂದು ಇವರೆಲ್ಲ ಇಲ್ಲಿರೋರು ಎಷ್ಟು ಜನ ಇದ್ದಾರೆ ಕೈ ಎತ್ತಿ ದಯವಿಟ್ಟು ಅವತ್ತು ಬಂದಿದ್ದವರೆಲ್ಲ. ಸೊ ಅವರೆಲ್ರಿಗೂ ಅವತ್ತು ಏನು ಹೇಳಿದೆ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಮಾಡುವಂಥದ್ದು ಮತ್ತೊಂದು ಮಾಡುವಂಥ ಕೆಲಸವನ್ನು ನಾನು ಮಾಡಲಿಲ್ಲ. ಅವತ್ತು ಹೇಳಿದ 1.5 ಕೋಟಿ, 1 ಕೋಟಿ ಕೊಡ್ತೀವಿ ಅಂದರು ನನಗೆ ಸ್ಲಮ್ ಬೋರ್ಡಲ್ಲಿ ತಾಲೂಕು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ. ನಾನು ಸಂಪೂರ್ಣವಾಗಿ ಹಣ ಜೊತೆಗೆ ಇನ್ನೂ 50 ಲಕ್ಷ ಬೇಕೇ ಬೇಕು ಅಂತ ಹೇಳಿ 1.5 ಕೋಟಿಯಲ್ಲಿ ನಾವು ಸೆಸ್ ಅಮೌಂಟಲ್ಲಿ ನಾವು ಪೂರ್ತಿ ಇಲ್ಲೇ ಕೆಳಗಡೆ ಅಂಗನವಾಡಿ ಕಟ್ಟಡ, ಮೇಲ್ಗಡೆ ಭವನ ಮಾಡಬೇಕು ಅಂತ ಹೇಳಿ ನಾನು ನಮ್ಮ ಇಂಜಿನಿಯರ್ ನಾರಾಯಣ ಸ್ವಾಮಿ ಅವರನ್ನು ಕಳಿಸ್ಕೊಟ್ಟು ಇಲ್ಲಿ ಮೆಜರ್ಮೆಂಟ್ ಮಾಡಿಸಿ ನಾವು ಇಲ್ಲಿ ಮಾಡುವಂಥದ್ದಕ್ಕೆ ನಾವು ಆ ಸಂದರ್ಭದಲ್ಲಿ ಒಂದು ನಾವು ವಿನ್ಯಾಸವನ್ನು ಮಾಡಿಸಿ ನಾನು ಆ ಸಂದರ್ಭದಲ್ಲಿ ಅದಕ್ಕೆ ಅಂದಾಜು ಎಷ್ಟಾಗುತ್ತೆ ಅಂತ ನೋಡಿದೆ. ನಂತರ ಸ್ಲಮ್ ಬೋರ್ಡ್ ಅವರು ಕೂಡ ನಾನು ಅದನ್ನು ಕೊಟ್ಟಾಗ ಅವರು ಮತ್ತೆ ಅದಕ್ಕೆ ಇನ್ನೊಂದಷ್ಟು ಬದಲಾವಣೆಯನ್ನು ಮಾಡಿದ್ದಾರೆ. ಈಗ ಸೈಟ್ ಎಲ್ಲ ಕ್ಲಿಯರ್ ಆದಮೇಲೆ ನಮಗೆ ಸ್ವಲ್ಪ ಈ ಕಟ್ಟಡ ಮುಂದೆ ಇದೆ ಅಂತ ಹೇಳ್ತಾ ಇದ್ದಾರೆ, ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಇದನ್ನು ಬಿಟ್ಟು ನಾವು ಕಟ್ಟಬೇಕು, ಅದಕ್ಕೆ ನಾವು ಅಲ್ಲ, ಅದನ್ನೇ ಸ್ವಲ್ಪ ಬದಲಾವಣೆ ಮಾಡಿ ಕಟ್ತೀವಿ ಅಂತ ಹೇಳ್ತಾ ಇದ್ದೆ ನಾನು. ಅದೇ ರೀತಿ ಇಲ್ಲಿ ಅಶ್ವತ್ಥ ಕಟ್ಟೆ ಇದೆ, ಅಶ್ವತ್ಥ ಕಟ್ಟೆ ಕೂಡ ಅಭಿವೃದ್ಧಿಯನ್ನು ಮಾಡ್ತೀವಿ. ಎಷ್ಟು ಜನ ನಮ್ಮ ಮಾಳಪಲ್ಲಿಯಲ್ಲಿ ನಮ್ಮ ಅಶ್ವತ್ಥ ಕಟ್ಟೆ ಮಾಡಿದ್ದೀವಿ, ಊರಲ್ಲಿ ಕೆಳಗಡೆ ಬಹಳ ಜನ ನೋಡಿರ್ತೀರ ಹೊಸದಾಗಿ. ಅದೇ ರೀತಿ ಮಾಡಬೇಕು ಅಂತ ಹೇಳಿದ್ದೀನಿ ನಾನು. ಕ್ಲೀನಾಗಿ ಗ್ರನೈಟ್ ಹಾಕಿ ನಾವು ಯಾವ ರೀತಿ ಮಾಡಿದ್ದೀವೋ ಅದೇ ರೀತಿ ಅದನ್ನು ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ದೀವಿ. ಇಷ್ಟೆಲ್ಲ ನಾವು 1.5 ಕೋಟಿಯಲ್ಲಿ ಮಾಡುವಂಥದ್ದಕ್ಕೆ ಮಂಜೂರು ಮಾಡಿಸಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಶಿಡ್ಲಘಟ್ಟದಲ್ಲಿ 24ನೇ ತಾರೀಕು ಇದಕ್ಕೆ ಅಧಿಕೃತವಾಗಿ ಶಿಲಾನ್ಯಾಸ ಮಾಡಿದ್ದಾರೆ. ಆದರೆ ನಾನು ಸ್ಥಳೀಯವಾಗಿ ಬಂದು ಇಲ್ಲಿ ಭೂಮಿ ಪೂಜೆ ಮಾಡಿ ತಮಗೆಲ್ರಿಗೂ ಮಾಹಿತಿ ಕೊಡಬೇಕು ಅಂತ ಹೇಳಿ ಇವತ್ತು ಸಮಯ ನಿಗದಿಯಾಗಿತ್ತು. ಬೆಳಗ್ಗೆ ಚಿಂತಾಮಣಿಯಲ್ಲಿ ವಿದ್ಯುತ್ ಚಿತಾಗಾರ 5 ಕೋಟಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಚಾಲನೆ ಕೊಟ್ಟು ನಾವು ಪಟಾಳಮ್ಮ ದೇವಸ್ಥಾನ ಹತ್ರ ಅಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬರುವಂಥದ್ದಕ್ಕೆ ಸಮಯ ಆಯಿತು.
ಹಾಂ,
ಅದಕ್ಕೋಸ್ಕರ ತಾವು ಸಾಕ್ಷಿ ಏನು ಜಾಸ್ತಿ ದೂರ ಹೋಗ್ಬೇಕಾಗಿಲ್ಲ. ಏನಾದರೂ ಬರೀ ಯಾವುದೋ ಒಂದು ವಿಡಿಯೋ ಮಾಡಿ ಒಂದು ಸಿನಿಮಾ ತೋರಿಸ್ಬಿಟ್ಟು ಹೋಗುವಂಥದ್ದಲ್ಲ ಇದು.
ಹ್ಞೂ సరే చేసుకొని రా నేను.
ಕೇವಲ ಒಂದು 300-400 300 ಮೀಟ್ರ್ಗಳಲ್ಲಿ ನಿಮಗೆ ಇವತ್ತು ನಿಮ್ಮ ಕಣ್ಣು ಮುಂದೆ ಅಂಬೇಡ್ಕರ್ ಭವನ ವೇಗವಾಗಿ ಬಹಳ ವಿಶಿಷ್ಟವಾಗಿ ನಾವು ಅದನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಈಗಾಗಲೇ ಒಳಗಡೆ ಒಳವಿನ್ಯಾಸ ಕಾರ್ಯಕ್ರಮ ಕೆಲಸ ಕೂಡ ನಡೀತಾ ಇದೆ. ನಾನು ಆದಷ್ಟು ಫೆಬ್ರವರಿ ಕಡೆ ಒಳಗೆ ಮುಗಿಸ್ಬೇಕು ಅಂತಕ್ಕಂಥದ್ದನ್ನು ಇಟ್ಟಿದ್ದೀನಿ. ಯಾಕಂದರೆ ನಿಮಗೆ ಗೊತ್ತಿದೆ, ಇವತ್ತು ಕೆಲಸಗಳು ಮಾಡುವಂಥ ಸಂದರ್ಭದಲ್ಲಿ ನಾವು ಯಾವುದೋ ಒಂದು